2.5 ಎಕರೆ ಅಷ್ಟು ನಾವು ಬಿತ್ತನೆ ಮಾಡಿದ್ದೀವಿ. ಅದು ನಮ್ಗೆ ಒಳ್ಳೆ ಈಲ್ಡ್ ಬಂದಿದೆ. ಅದು ಒಳ್ಳೆ ಈಲ್ಡ್ ಬಂದಿದೆ. ಸುಮಾರು 100, 110 ಕ್ವಿಂಟಲ್ ಬರೋ ಒಂದು ಸೂಚನೆ ಇದೆ. ನೀವು ಇವತ್ತು ತುಂಬ್ತೀವಿ. ತುಂಬಿದ ಮೇಲೆ ಗೊತ್ತಾಗುತ್ತೆ ಎಷ್ಟಾಗುತ್ತೆ ಅಂತಂದು. 2.5 ಎಕರೆಗೆ ಅಷ್ಟು ಬಂದಿದೆ, ಇಷ್ಟು ಬಂದಿದೆ, 110 ಕ್ವಿಂಟಲ್ ಬಂದಿದೆ. ಬಂದ್ಬಿಟ್ಟು ಈ ತೆನೆ ನೋಡ್ಬಿಟ್ರಿ, ಇದು ನೋಡಿದ್ರೆ 16 ಸಾಲು ಇರುತ್ತೆ ಇದರಲ್ಲಿ. ಬೀಜದ ಸಾಲು ಎಣಿಸಿದ್ರೆ 16 ಸಾಲು ಇದೆ. ಆಮೇಲೆ ತೆನೆ ಬಂದ್ಬಿಟ್ಟು ಚೆನ್ನಾಗಿ ಚಿಕ್ಕದು ಬರುತ್ತೆ ಇದು. ಹಂಗಾಗಿ ನಮ್ಗೆ ಈಲ್ಡ್ ಜಾಸ್ತಿ ಬರುತ್ತೆ ಅಂತ ನಾವು ಅಂದ್ಕೊಂತಿದ್ವಿ. ಬೆಂಡು ಬೆಂಡು ಏನಿದೆ ಅದು ಭಾಳ ಚಿಕ್ಕದು ಬರ್ತಾ ಐತೆ ಇದು. 16 ಸಾಲು ಇದೆ ಈ ಒಂದು ತೆನೆಯಲ್ಲಿ. ನೋಡ್ರಿ, ಇದು ಬಿಚ್ಚಿದ್ವಿ ಈ ತೆನೆನ. ಈ ತೆನೆ ನೋಡ್ರಿ, ತುದಿ ತನಕ ಕಾಳು ಹೊಂದಿದೆ ಇದು. ಹಂಗಾಗಿ ನಮ್ಗೆ ಈಲ್ಡ್ ಜಾಸ್ತಿ ಬರುತ್ತೆ. ನಮ್ದು ಕಪ್ಪು ಕಪ್ಪು ಭೂಮಿ. ನಾವು ಮೊದಲು ಸಾಲು ಹೊಡೆದ್ಬಿಟ್ಟು ಅದರಲ್ಲಿ ನಾವು ಹೆಣ್ಣು ಮಕ್ಕಳನ್ನ ಇಟ್ಕೊಂಡ್ಬಿಟ್ಟು ನಾವು ಒಂದೊಂದೇ ಬೀಜ ಉದುರಿಸ್ಬಿಟ್ಟು ಆ ಥರ ನಾಟಿ ಮಾಡಿದ್ವಿ ನಾವು.
ನಾಟಿ ಮಾಡಿದ್ರಿ. ಇದು ಎಕರೆಗೆ ಎಷ್ಟು ಪ್ಯಾಕೆಟ್ ಹಾಕಿದ್ರಿ ಅಣ್ಣ ಮೆಕ್ಕೆಜೋಳನ?
ನಾವು 2.5 ಎಕರೆಯಿಂದ ಹಿಡಿದು 5 ಪಾಕೆಟ್ ಹಾಕಿದ್ವಿ.
5 ಪ್ಯಾಕೆಟ್. ಇಳುವರಿ ಹಂಗಾರೆ 120, 110 ಕ್ವಿಂಟಲ್ ಬರ್ತಾ ಇತ್ತು ಇದು.
110, 115 ಕ್ವಿಂಟಲ್ ಬರ್ಬೋದು ಅಂತ ಅನ್ಕೊಂಡಿದ್ದೀವಿ.
ಹಾಂ.
ಈ ವರ್ಷ ನೀವು ಇದನ್ನ ಬೆಳೆದಿದ್ದೀರಾ. ಸೊ ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಇವತ್ತಿಗೆ 5 ದಿವಸ ಆಗಿದೆ ನಾನು ಇಲ್ಲಿ ತಂದು ಎಲ್ಲ ಇಲ್ಲೆಲ್ಲ ಡ್ರೈ ಮಾಡೋಕ್ಕೋಸ್ಕರ ಇದನ್ನೆಲ್ಲ ಹಾಕಿದ್ದೀವಿ. ಸುಮಾರು ಇಲ್ಲಿಗೆ ಒಂದು 60-70 ಜನ ರೈತರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇದು ಎಲ್ಲಿ ಬೆಳೀತೀಯಪ್ಪ, ಬೀಜ ಯಾವುದು ಅಂತ ಕೇಳೇ ಕೇಳ್ತಾರೆ. ನೋಡಪ್ಪ, ಅದು ಕ್ರಿಸ್ಟಲ್ ಕಂಪ್ನಿ ಅಂತ ಕೊಟ್ಟಿದ್ರು ನಮ್ಮ ಅಂಗಡಿಯವರು, ಈ ಥರ ಬಂದಿದೆ ಅಂತಂದೆಲ್ಲ ಹೇಳ್ಬಿಟ್ಟು ಅವ್ರಿಗೆಲ್ಲ ಹೇಳಿದ್ದಾರೆ. ಭಾಳ ಸುಮಾರು ಜನ ನೋಡ್ಕೊಂಡು ಹೋಗಿದ್ದಾರೆ ಎಲ್ಲ ಸುಮಾರು ಜನ.